ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel once again. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು because of one K subscribers ಆಗಿದ್ದಾರೆ. Thank you so much. ಇದೆಲ್ಲ ನಿಮ್ಮಿಂದನೇ ಸಾಧ್ಯ. ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಬೇಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇಷ್ಟು ಬೇಗ ಅಂತಂದರೆ ಒನ್ ಇಯರ್ ಆಯಿತು ನಾವು ವೀಡಿಯೋಸ್ ಮಾಡೋಕ್ಕೆ, ವ್ಲಾಗ್ಸ್ ಮಾಡೋಕ್ಕೆ ಶುರು ಮಾಡಿ. ಕರೆಕ್ಟಾಗಿ ಜನ್ವರಿಗೆ ಒನ್ ಇಯರ್ ಆಯಿತು. ಒನ್ ಇಯರಲ್ಲಿ ಕರೆಕ್ಟಾಗಿ ನನಗೆ <laughs> ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. It's not a easy. ಯಾಕಂತಂದರೆ ನಾವು ಇನ್ಸ್ಟಾದ ನಾನು ಅಂದ್ಕೊಂಡೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇದ್ದಾರೆ, ಸೊ ಬೇಗನೆ ಬಂದು ಆಗಿಬಿಡುತ್ತೆ ಅಂತ. ಬಟ್ ಅದು ಆ ಥರ ಆಗಲ್ಲ, ತುಂಬಾ ಕಷ್ಟ. ಬಟ್ ಇವತ್ತಿಗೆ ನಂದು ಒನ್ ಕೆ ಕಂಪ್ಲೀಟ್ ಆಗಿದೆ. So I am very happy for that. ಏನಾದರೂ ಹೇಳು, ಎದ್ದು ಎದ್ದೇಳು ಎದ್ದೇಳು ಎದ್ದೇಳು. ಸೊ ಇದು ಹಸ್ಬೆಂಡ್ ನಮ್ಮ ಕಿರಣ್ ಕೂಡ ಆರಾಮಾಗಿದ್ದಾರೆ. ನಾವು ರೀಲ್ಸ್ ಮಾಡೋಕ್ಕೆ ಹೋಗಿದ್ವಿ, ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಚಾಮುಂಡಿ ಬೆಟ್ಟ ಅಂದರೆ ನಮಗೊಂಥರ ಲಕ್ಕಿ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದ್ದು ಅಲ್ಲೇ ವೈರಲ್ ಆಗಿದ್ದು ವೈರಲ್ ಆಗಿದ್ದು. ಸೊ ಅದಕ್ಕೋಸ್ಕರ ಈ ಸತಿನೂ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಹೋಗಿ ಇವಾಗ ವಿಡಿಯೋಸ್ ಮಾಡಿ ಬಂದು ರೆಸ್ಟ್ ಮಾಡಿ ಇವಾಗ ಎದ್ದು ನಾನು ವ್ಲಾಗ್ ಮಾಡ್ತಾ ಇರೋದು.
ಹ್ಮ್ ಅದು ಹ್ಮ್ I ಮಾಡು ಐ ಮಾಡ್ಬಿಡು ಐ ಮಾಡು.
ಸೊ ನಮ್ಮ ಕಿರಣ್ನ ಕೇಳೋಣ ಹೇಗನ್ಸ್ತು, ಹಾಗೇನೆ ನಮ್ಮ ಯೂಟ್ಯೂಬ್ ಜರ್ನಿನ ಹೇಗಿತ್ತು ಏನು ಅಂತ ಒಂದು ಫ್ಯೂ ವರ್ಡ್ಸಲ್ಲಿ ನಿಮ್ಮ ಮುಂದೆ ಹೇಳ್ತೀನಿ. ಹೇಳಿ.
ತುಂಬಾನೇ ಖುಷಿ ಆಯ್ತು ನನ್ಗೂ. ಯಾಕಂದ್ರೆ ನಾವು ಏನೇನೋ ಎಕ್ಸ್ಪೆಕ್ಟೇಷನ್ ಮಾಡಿಕೊಂಡಿದ್ದೋ. ಸೊ ನಮ್ಗೆ ಈ ತರ ಒನ್ ಕೆ ಫಾಲೋವರ್ಸ್ ಬಿ ಏನಂದ್ರೆ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ.
ಸಬ್ಸ್ಕ್ರೈಬರ್ಸ್
ಇನ್ನೂ ಬಿಡು, ವಿಡಿಯೋ ಹಾಕ್ತಾ ಇರ್ತೀವಿ, ಅದು ಅದ್ರ ಪಾಡಿಗೆ ಅದು ಎಷ್ಟಾಗುತ್ತೋ ಆಗ್ಲಿ ಅಂತ ಅನ್ಕೊಂಡು ನಾನು ಸುಮ್ಮನೆ ಇದ್ದೆ. ಸೊ ಒಂದ್ ವಿಡಿಯೋ ಇಂದ ಇಷ್ಟೊಂದು ನಮ್ಗೆ, ಯಾಕಂದ್ರೆ ಗೊತ್ತೇ ಇರ್ಲಿಲ್ಲ. ಸೊ ಈ ತರ ಏನೋ ಒನ್ ಕೆ ಫಾಲೋವರ್ಸ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಸೊ ನನ್ಗೂ ತುಂಬಾನೇ ಖುಷಿ ಆಯ್ತು. ನಾನು ಯಾರ್ಯಾರು ಫಾಲೋ ಮಾಡ್ತಿದ್ದೀರಾ ಎಲ್ಲ ಇದೇ ತರ ನಮ್ಗೆ ಸಪೋರ್ಟ್ ಮಾಡಿ, ಒಳ್ಳೆ
ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ಲಾನು ಮಾಡ್ಕೊಂಡವರೆಲ್ಲ ಖಂಡಿತ ತಪ್ಪದೇನೆ ನಮ್ಮ ವೀಡಿಯೋಸ್ನ ನೋಡಬೇಕು.
ಹಾಗೆ ಇದೇ ತರ ನಮ್ಗೆ ಸಪೋರ್ಟ್ ಮಾಡಬೇಕು. ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳನ್ನ ನಾವು ಪೋಸ್ಟ್ ಮಾಡ್ತೀವಿ. ಅದಕ್ಕೆಲ್ಲ
ನಾನು ಮೊನ್ನೆ ಒಂದು ಇದಾಕಿದ್ದೆ, ಏನೇಳು ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿದ್ದೆ.
ಏನು ಓಕೆ
ಅಂದರೆ ನಿಮ್ಗೆ ಏನಾದರೂ ಐಡಿಯಾ ಇದೆಯಾ ಯಾವ್ಯಾವ ಥರ ನಾವು ಕಂಟೆಂಟ್ ಮಾಡ್ಬೋದು ಅಂತ ಒಂದು ಹಾಕಿದ್ದೆ ಸ್ಟೋರಿ.
ಓಕೆ
ಅದರಲ್ಲಿ ತುಂಬ ಕಂಟೆಂಟ್ಸ್ ಐಡಿಯಾಸ್ ಕೊಟ್ಟಿದ್ದಾರೆ.
ಹ್ಮ್
ಸೊ ಅದರಲ್ಲಿ ಒನ್ ಬೈ ಒನ್ ನಾವು ಮಾಡಬೇಕು ಇವಾಗ.
ಹ್ಮ್
ಸೊ ಆದಷ್ಟು ಬೇಗ ನಾನು ಫಸ್ಟ್ ಯಾರು ರಿಕ್ವೆಸ್ಟ್ ಏನು ರಿಕ್ವೆಸ್ಟ್ ಕಳಿಸಿದ್ದಾರೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಜರ್ನಿನ ಒಂದು ಫ್ಯೂ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ ಏನು ಹೇಳ್ತೀಯ?
ಏನು ಹೇಳ್ತೀನಿ ಅಂದ್ರೆ, ನಾವು ನೆಕ್ಸ್ಟ್ ಯಾವ ವಿಡಿಯೋ ಮಾಡ್ಬೇಕಂತ ಅಂದ್ಬಿಟ್ಟು.
ಹಂಗಲ್ಲ, ಈಗ ಒನ್ ಇಯರ್ ಆಯ್ತಲ್ವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಸೊ ಅದ್ರದ್ದು ಜರ್ನಿ ಹೇಗಿತ್ತು ಏನು ಅಂತ ಸ್ವಲ್ಪ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿ ಮುಗಿಸು.
ಓಕೆ ಓಕೆ ತುಂಬಾನೇ ಕಷ್ಟ ಯೂಟ್ಯೂಬ್. ಯಾಕೆ ಯೂಟ್ಯೂಬ್ ಮಾಡೋದು ಅಂತಂದ್ರೆ ಈಸಿ ಟಾಸ್ಕ್ ಅಂತೂ ಅಲ್ಲ. ನಾವು ಯಾವುದೇ ಒಂದು ಒಬ್ರು ಸಬ್ಸ್ಕ್ರೈಬರ್ ಪಡಿಬೇಕು ಅಂತ ತುಂಬಾನೇ ಕಷ್ಟ ಪಡಬೇಕು. ಯಾಕಂದ್ರೆ ನಾವು
ಯಾಕಂತಂದ್ರೆ ಅವರು ಸಬ್ಸ್ಕ್ರೈಬ್ ಸಾಲದೆ ಆದ್ರೆ ಸಾಲದು, ನಮ್ಮ ವಿಡಿಯೋನ ನೋಡಬೇಕು, ನಮಗೆ ವ್ಯೂಸ್ ಬೇಕು, ವಾಚಿಂಗ್ ಅವರ್ಸ್ ಬೇಕು.
ಓನಮ್ಮ ಹಾ ನೋಡಿ,
ಸೊ ಅವ್ರು ನಮ್ಮ ವಿಡಿಯೋಸ್ನ ನೋಡಬೇಕು, ನೋಡಿದ್ರೇನೆ ನಮಗೆ ಅದು. ನಾವು ಸುಮ್ಮನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಹೆಂಗೋ ಆಗ್ಬಿಡುತ್ತೆ. ಸೊ ಅವರು ನಮ್ಮನ್ನ ವಿಡಿಯೋನ ನೋಡೋಂಥವ್ರಾಗಿರ್ಬೇಕು, ರಿಯಲ್ ಸಬ್ಸ್ಕ್ರೈಬರ್ಸ್ ಬೇಕು ನಮಗೆ.
ಯಾಕಂದ್ರೆ ರಿಯಲ್ ಸಬ್ಸ್ಕ್ರೈಬರೇ. ಸೊ ಏನಂತ ಅಂದ್ರೆ ಎಲ್ಲ ನಾವು ಕಂಟೆಂಟ್ ಚೆನ್ನಾಗಿ ಮಾಡಿದ್ರೆ ಜನ ಅದು ಇಷ್ಟಪಟ್ಟು ಅವರು ನೋಡೇ ನೋಡ್ತಾರೆ. ಸೊ ನಾ ಆ ಥರ ನಾವು ಕಂಟೆಂಟ್ ಮಾಡಬೇಕು ಅಂದ್ರೆ ನಿಮ್ಮ ನಮಗೆ ಬೆಂಬಲ ಬೇಕೇ ಬೇಕು. ನೀವು ಯಾವ ಥರ ನಮಗೆ ನೀವು ಸಪೋರ್ಟ್ ಮಾಡ್ತೀರಾ, ನಾವು ಅದರಿಂದ ನಾವು ಮುಂದುವರಿತೀವಿ.
ಎಕ್ಸ್ಪೀರಿಯನ್ಸ್
ಒಂದು ನಿಮಿಷ ನನಗೆ ಮಾತಾಡೋಕೆ ಬಿಡು, ಇಲ್ಲ ನೀನು ಮಾತಾಡು,
ಹಾಂ, ನೀನೇ ಮಾತಾಡು.
ಓಕೆನಾ? ಸೊ ನೀವು ಯಾವ ಥರ ನಮಗೆ ಸಪೋರ್ಟ್ ಮಾಡ್ತೀರಾ, ನಾವು ಅದೇ ಥರ ನಾವು ವೀಡಿಯೋಸನ್ನು ಮಾಡ್ತೀವಿ. ನಿಮ್ಗೆ ಯಾವ ಥರ ವೀಡಿಯೋಸು ಅಂದರೆ ನಿಮಗೆ ಫನ್ನಿ ವೀಡಿಯೋಸ್ ಆಗಿರ್ಬೋದು, ಅಡುಗೆದಾಗಿರ್ಬೋದು, ಅಥವಾ ಫ್ರ್ಯಾಂಕ್ ಆಗಿರ್ಬೋದು, ಯಾವುದೇ ಒಂದು ವೀಡಿಯೋ ಅದು ನೀವು ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ಬೋದು. ಅದನ್ನು ನಾವು ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ತಪ್ಪಾದರೆ ನೀವು ಅಲ್ಲೇ ನಮಗೆ ಕಮೆಂಟ್ ಮಾಡಿ, ಈ ಥರ ಎಲ್ಲ ಹಿಂಗೆ ಮಾಡಿ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಖಂಡಿತ ನಾವು ಮಾಡೇ ಮಾಡ್ತೀವಿ. ಸೊ ಅಂದರೆ ನನಗೇನು ಯೂಟ್ಯೂಬ್ದು ಅಷ್ಟೇನು ಐಡಿಯಾ ಇಲ್ಲ, ಜಸ್ಟ್ ಎಲ್ಲ ಇವಳೇ ಮ್ಯಾನೇಜ್ ಮಾಡ್ತಿರೋದು ಯೂಟ್ಯೂಬ್ದೆಲ್ಲ. ಸೊ ಏನಂತ
ಇನ್ನು ನನಗೆ ಸಿಕ್ಕದವ್ರೆಲ್ಲ ಕೇಳ್ತಾರೆ, ಯೂಟ್ಯೂಬ್ ಮಾಡ್ತಿರಲ್ಲ ನಿಮ್ಗೆ ಅಮೌಂಟ್ ಬರ್ತಾ ಇದೆಯಾ ಅಂತ.
ಹ್ಞೂ
ಸೊ you ಅಷ್ಟು ಈಸಿ ಅಲ್ಲ ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡೋದು ಅಂತಂದರೆ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಬೇಕು. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆದರೆ ಸಾಲದು, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕು, four thousand watching hours complete ಆಗಬೇಕು. ಸೊ ಅದಷ್ಟಾದರೆ ನಮ್ಮ ಮಾನಿಟೈಸೇಷನ್ ಆನ್ ಆಗುತ್ತೆ. ಸೊ ಅವಾಗ ಅವಾಗ ಅವರು ಯೂಟ್ಯೂಬ್ ಅವರು ನಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಕನ್ಸಿಡರ್ ಮಾಡಿ ಅದರಲ್ಲೂ ತುಂಬಾ ಚೆನ್ನಾಗಿ ಅರ್ನ್ ಮಾಡ್ಬೋದು. ನಾವು ಯಾವ ಥರ ವೀಡಿಯೋಸ್ ಮಾಡ್ತೀವಿ, ಯಾವ ಥರ ಎಡಿಟ್ ಮಾಡಿ, ವಿಡಿಯೋ ಕ್ವಾಲಿಟಿ ಚೆನ್ನಾಗಿರಬೇಕು. ಹಾಗೆಯೇ ನಮ್ಮದು ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಮದು ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಎಷ್ಟು ಚೆನ್ನಾಗಿ ಕಂಟೆಂಟ್ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ವ್ಯೂಸ್ ಸಿಗುತ್ತೆ. ಸೊ ಇವಾಗ ನಮ್ಮದು ಒಂದು ಸ್ಟೆಪ್ ಮುಗ್ದಿದೆ ಅಂತ ಅನ್ಕೋತೀನಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ನಮ್ದು ಇನ್ನೂ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಆದಷ್ಟು ಬೇಗ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆದರೂ ಕೂಡ ನಾನು ನಿಮಗೆ ಹೇಳ್ತೀನಿ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿದೆ ಅಂತ. ಸೊ ಅದಾದಮೇಲೆ ಯೂಟ್ಯೂಬ್ ಅವರು ನಮಗೆ ಅವರೇನೆ ಇದು ಮಾಡ್ತಾರೆ, ನಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಅದೂ ಒಂದು ಪ್ರೋಸೆಸಿಂಗ್ ಇರುತ್ತೆ. ಅದು ನಮಗೇನಾದರೂ ಮಾನಿಟೈಸೇಷನ್ ಆನ್ ಆಯಿತು ಅಂತಂದರೆ ನಾನು ನಿಮ್ಮ ಹತ್ರನೇ ಫಸ್ಟ್ ಹೇಳ್ತೀನಿ.
ಇವಾಗಲೇ ನಮಗೆ ಏನು ಯೂಟ್ಯೂಬಿಂದ ಅರ್ನ್ ಏನು ಅರ್ನ್ ಮಾಡ್ತಾ ಇಲ್ಲ ನಾವು.
ಹೌದು.
ಹ್ಞೂ
ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಬರೋಣ. ಓಕೆ, ಇವಾಗ ನಮ್ಮ ಸಬ್ಸ್ಕ್ರೈಬರು
ಹೇಳು ಹೇಳು, ಪರವಾಗಿಲ್ಲ. ಒಂದು ಮಾತು ತಪ್ಪಾಗುತ್ತೆ, ಸರಿಯಾಗುತ್ತೆ. ಸುಮ್ಮನೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಸಬ್ಸ್ಕ್ರೈಬರ್ಸ್
ನಮ್ಮ ಫಾಲೋವರ್ಸ್ ಯಾವ ಥರ ನಾವು ಅವರು ಕಮೆಂಟ್ ಮಾಡ್ತಾರೆ, ಯಾವ ಥರ ಮಾಡಿ ಅಂತ ಅಂದ್ಬಿಟ್ಟು ಆ ಕಂಟೆಂಟನ್ನು ಮುಂದುವರ್ಸೋಣ. ಜಸ್ಟ್ ವೇಟಿಂಗ್ ನಿಮ್ಮ ಕಮೆಂಟ್ ಕಮೆಂಟ್ಗೆ. ಸೊ
ಅವ್ರು ಆಲ್ರೆಡಿ ಹೇಳಿದ್ದಾರೆ, ನಾನು ಕೇಳಿದ್ದೀನಿ ಅವ್ರನ್ನ,
ನಾವು ನಾವು ನೋಡಿಲ್ವಲ್ಲ, ಸೊ ನೀನು ಕೇಳ್ಬಿಟ್ರೆ.
ನಾನು ಕೇಳಿದ್ದೀನಿ. ಕೇಳಿದ್ದಕ್ಕೆ ಅವರು ತುಂಬ ನನಗೆ ಸಜೆಸ್ಟ್ ಮಾಡಿದ್ದಾರೆ, ಈ ಥರ ಮಾಡಿ ಈ ಥರ ಮಾಡಿ ಅಂತ.
ಹ್ಞೂ
ಸೊ ಅದರಲ್ಲಿ ನಾನು ಯಾವುದಾದ್ರೂ ಮಾಡ್ಕೊಂಡು ಹೋಗ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಸರಿನಾ?
ಓಕೆ
ಹ್ಞೂ ಸೊ ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋದಲ್ಲಿ ಫಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಓಕೆನಾ?
ಓಕೆ.
ಮತ್ತು ಇನ್ನೇನು ಹೇಳಬೇಕು ಅಂತಂದರೆ, ಇನ್ನೇನು ಏನಾದರೂ ಹೇಳಕ್ಕಿದೆಯಾ?
ನಮ್ಮ ಸಂತೋಷದ ಖುಷಿ ಏನಂತಂದರೆ ನಮ್ಮ YouTube channel one ಸ್ಕ್ರೀ one one K subscriber ಆಗೋರಲ್ಲ, ಅದೇ ನಮಗೆ ತುಂಬಾ ಖುಷಿ ಆಗ್ತಿರೋದು.
ಅದೇ ನಮಗೆ ಖುಷಿ, ಅದೇ ಖುಷಿ ಇದೆ ನಮಗೆ ತುಂಬಾ.
ಸೊ ನಾವು ಇಷ್ಟು ಬೇಗ ಆಗ್ತ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸೊ ಎಲ್ಲರೂ ಇದೇ ಥರ ನಮಗೆ ಯಾರು ದಯವಿಟ್ಟು ಅನ್ಫಾಲೋ ಅಂತೂ ಮಾಡಬೇಡಿ. ನಾವು ಒಳ್ಳೊಳ್ಳೆ ಕಂಟೆಂಟ್ಗಳ ವಿಡಿಯೋನ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ನಿಮಗೂ ಖುಷಿ ತರಿಸ್ತೀವಿ ಅಂತ ಅಂದ್ಬಿಟ್ಟು ನಾನು ನನಗೆ ಒಂದು ನಂಬಿಕೆ. ಸೊ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ನ ಮಾಡಿ, ನಾವು ಇನ್ನೊಬ್ಬರಿಗೆ ಹೆಲ್ಪ್ ಆಗಿರ್ಬೋದು, ಇನ್ನೊಬ್ಬರಿಗೆ ಏನಾರು ಒಂದು ಮೆಸೇಜ್ ತಿಳಿಸ್ಕೊಳ್ಳೋದು ವೀಡಿಯೋ ಆಗಿರ್ಬೋದು. ಸೊ ಅದನ್ನೆಲ್ಲ ಟ್ರೈ ಮಾಡ್ತೀವಿ. ಮತ್ತು ಎಲ್ಲರ ಹೊರಗಡೆ ಹೋಗುವಂಥದ್ದು, ಬೇರೆ ಎಲ್ಲ ವಿಷಯಗಳು ತಿಳ್ಕೊಬೇಕು ಅನ್ನೋ ವೀಡಿಯೋಗಳನ್ನ, ಸೊ ಎಲ್ಲ ಥರನೂ ಬೇಬಿ ಬೇಬಿ ಬಗ್ಗೆ ಯಾವ ಥರ ಏನು ಅಂತ ಅಂದ್ಬಿಟ್ಟು ಅದೊಂದು ಮಾಡ್ತಾಳೆ. ಸೊ ಎಲ್ಲನೂ ಅದನ್ನು ಮಾಡ್ತೀವಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನಮ್ಗೆ ಬೇಕು.
ಹ್ಞೂ
ಸೊ ನನಗೆ ಇದನ್ನ ಹೇಳಕ್ಕೆ ನಾನು ಬಯಸ್ತೀನಿ. Thank you so much ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಹ್ಞೂ
Thank you so much.
So thank you once again. ಇದು ಜಸ್ಟ್ ನಿಮಗೆಲ್ಲ thanks ಹೇಳೋಕ್ಕೋಸ್ಕರ ನಾನು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಾಕ್ತಾ ಇರೋದು. ಹಾಗೆಯೇ ಆದಷ್ಟು ಬೇಗ ನಮ್ಮದು ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಆಲ್ರೆಡಿ ಇವಾಗ ನಾವು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀವಿ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬಾಕಿ ಇದೆ. ಸೊ ಅದು ಕೂಡ ಕಂಪ್ಲೀಟ್ ಆಗುತ್ತೆ ಆದಷ್ಟು ಬೇಗ, ನಿಮ್ಮ ಆಶೀರ್ವಾದ. So yeah, thank you so much guys, once again thank you so much. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಪ್ಕಮಿಂಗ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆಯೇ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ಹಾಗೆಯೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಏನೇನು ವಿಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. So bye.
Thank you so much. Bye. Cherryma bye.